ನಮಸ್ಕಾರ ಕನ್ನಡಕ ನಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ದಯಮಾಡಿ ಮರೆಯಬೇಡಿ. ಇತ್ತೀಚಿನ ದಿನಗಳಲ್ಲಿ ನಾನು ಕೇಳುತ್ತಿರುವ ಸಮಸ್ಯೆಗಳಲ್ಲಿ ಅತಿ ಹೆಚ್ಚು ಪ್ರಾಮುಖ್ಯ ಹೊಂದಿರತಕ್ಕಂಥ ಒಂದು ಸಮಸ್ಯೆ ಯಾವುದಂದ್ರೆ, ತುಂಬ ಜನ ಬಂದು ನನ್ನಲ್ಲಿ ಕೇಳ್ಕೊಂತಿದ್ದೀರಾ, ಗುರುಗಳೇ ಮದುವೆ ಸೆಟ್ ಆಗ್ತಿದೆ, ಆದರೆ ನಿಂತು ಹೋಗ್ತಿದೆ, ಮದುವೆ ಮಾತುಕತೆ ನಾವು ಮುಂದುವರಿಸ್ತಿದ್ದೀವಿ, ಆದರೆ ಯಾವುದೋ ಒಂದು ಕಾರಣದಿಂದಾಗಿ ಅದು ಕೂಡ ಮುರಿದು ಬೀಳ್ತಿದೆ. ಹುಡುಗ ಹುಡುಗಿ ಇಷ್ಟಪಟ್ಟಿರ್ತಾರೆ, ಆದರೆ ಕುಟುಂಬಗಳಲ್ಲಿ ಏನೋ ಒಂದು ಕಲಹ ಬಂದು ಅದು ನಿಂತು ಹೋಗ್ತಿದೆ. ಅಥವಾ ನಾವು ಏನೋ ಒಂದು ಹೋಗಿರ್ತೀವಿ, ಹೇಳಿರ್ತೀವಿ, ಎಲ್ಲವೂ ಒಪ್ಪಿಗೆ ಆಗಿರುತ್ತೆ, ಆನಂತರ ನಮಗೆ ಫೋನ್ ಮಾಡಿ ಬೇಡ ಅಂತ ಹೇಳ್ತಾರೆ, ನಮ್ಮ ಮುಂದೆ ಒಪ್ಪಿಗೆ ಅಂತಲೇ ಹೇಳ್ತಾರೆ. ಈ ಥರ ತುಂಬ ನೋಡಿದ್ದೀವಿ, ತುಂಬ ಕೇಳಿದ್ದೀವಿ, ತುಂಬ ಸರಿ ಹೋಗಿ ನೋಡ್ಕೊಂಡು ಬಂದು ನಮಗೆ ಮದುವೆನೇ ಆಗೋದು ಬೇಡ ಅಂತ ಅನ್ಸ್ಬಿಟ್ಟಿದೆ ಅಂತ ತುಂಬ ಜನ ಹೇಳ್ತೀರಾ. ಏತಕ್ಕೆ ಈ ಥರ ಆಗ್ತಿದೆ, ಇದಕ್ಕೇನಾದರೂ ಪರಿಹಾರವನ್ನು ಹೇಳಿ ಗುರೂಜಿ ಅಂತ ತುಂಬ ಜನ ನಮಗೆ ಕೇಳಿದ್ದೀರಾ. ಅದಕ್ಕೆ ಪರಿಹಾರ ತಿಳಿಸ್ಕೊಡ್ಲಿಕ್ಕೆ ಅಂತಲೇ ಇವತ್ತಿನ ದಿನ ನಾನು ಬಂದಿದ್ದೀನಿ. ಮೊದಲಿಗೆ ಮದುವೆಗಳು ಮುರಿದು ಬೀಳ್ತಕ್ಕಂಥದ್ದಕ್ಕೆ ಒಂದು ಕಾರಣ ಏನೆಂಬುದನ್ನು ನಾನು ಇವಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಮೊದಲನೆಯದು ಒಂದು ಜಾತಕ ಫಲ, ಕರ್ಮಫಲ ಹಾಗೂ ಗ್ರಹಚಾರ ಫಲ. ಇದು ಯಾವುದು ನಮ್ಮ ಮುಷ್ಟಿಯಲ್ಲಿ ಇರುವುದಿಲ್ಲ. ಯಾಕೆ ಅಂತಂದರೆ ಯಾವ ಸಮಯದಲ್ಲಿ ಏನು ಕರ್ಮ ಮಾಡಿರ್ತೀವೋ ಗೊತ್ತಿಲ್ಲ, ಯಾವ ಗ್ರಹಗಳು ನಮಗೆ ಯಾವ ರೀತಿ ಫಲ ಕೊಡ್ತಿರ್ತಕ್ಕಂಥದ್ದಂತ ನಮಗೆ ಎಕ್ಸಾಕ್ಟಾಗಿ ಅದು ಕೂಡ ಗೊತ್ತಿರಲ್ಲ, ನಿಜ ಅಲ್ವಾ? ಇನ್ನೊಂದೇನು ಅಂತ ಅಂದರೆ ನೋಡಿ, ಇದೆಲ್ರಿಗೂ ಗೊತ್ತಿರೋದೇ, ಆದರೂ ನಾನು ಹೇಳ್ತೀನಿ. ವಾಮಾಚಾರ. ಈಗ ಯಾರು ನೀವು ತುಂಬ ಸಂತೋಷವಾಗಿದ್ದೀರಾ ಅನ್ನುವಾಗ ಸಹಿಸ್ಕೊಳ್ಳಾಗಿರ್ತಂತಹ ಸ್ವಲ್ಪ ಜೀವಗಳು ನಿಮ್ಮ ಮೇಲೆ ಈ ವಾಮಾಚಾರ ಪ್ರಯೋಗಗಳನ್ನು ಮಾಡಿಸಿರ್ತಾರೆ. ಇದು ಕೂಡ ನಿಮಗೆ ಒಂದು ಅತಿ ಮುಖ್ಯವಾದ ಕಾರಣಗಳು ನಿಮ್ಮ ಮದುವೆಗಳು ಮುರಿದು ಬೀಳ್ತೋದಕ್ಕೆ. ಅದು ಬೇರೆ ಯಾರೂ ಮಾಡಿರಲ್ಲ, ನಿಮ್ಮ ಸುತ್ತಮುತ್ತ ಇರುವತಕ್ಕಂಥ ನಿಮ್ಮ ಒಂದು ಒಳ್ಳೆಯ ಆಪ್ತ ಮಿತ್ರರು, ಬಂಧುಗಳೇ ಇದನ್ನ ಮಾಡಿರ್ತಾರೆ. ಆದರೆ ಇದು ನಿಮ್ಮ ಗಮನಕ್ಕೆ ಬಂದಿರ್ಲಿಕ್ಕಿಲ್ಲ. ಇನ್ನು ಮೂರನೇದೇನು ಅಂತ ಅಂದರೆ, ಇನ್ನು ಮೂರನೇ ಕಾರಣ, ಇನ್ನು ಮೂರನೆಯ ಕಾರಣ ಏನು ಅಂತಂದರೆ ಕುಜದೋಷ. ಕುಜದೋಷ ಇದ್ರೂ ಸಹ ನಮಗೆ ಕೆಲವೊಂದ್ಸಲ ಕಂಕಣ ಭಾಗ್ಯ ತುಂಬಾ ತಡವಾಗುತ್ತೆ. ಆದರೆ ಎಲ್ಲರಿಗೂ ಗೊತ್ತು, ಕುಜದೋಷ ಇರ್ತಕ್ಕಂಥನ ಒಬ್ಬರು ಕುಜದೋಷ ಇರ್ತಕ್ಕಂಥವ್ರಿಗೆ ಕೊಟ್ಟು ಮದುವೆಯನ್ನು ಮಾಡಿದ್ರೆ ಅದು ನೆರವೇರುತ್ತೆ. ಆದರೆ ಆ ಕುಜದೋಷದವರು ಕೂಡ ನಮಗೆ ಸಿಗಬೇಕಲ್ಲ, ಅದು ಕೂಡ ತುಂಬಾ ಕಷ್ಟ ಅಲ್ವಾ? ಈ ರೀತಿ ನಾನಾ ಕಾರಣಗಳಿಂದ ವಿಶ್ಲೇಷಣೆ ಮಾಡ್ತಾ ಹೋದರೆ ತುಂಬಾ ನಾನಾ ಕಾರಣಗಳು ಮದುವೆ ನಿಂತು ಹೋಗ್ಲಿಕ್ಕೆ ತುಂಬಾ ಸಿಗ್ತವೆ. ಈಗ ಇದನ್ನೆಲ್ಲ ಮಾತಾಡಿದ್ಬಿಟ್ಟು ಏನು ಪರಿಹಾರ ಮಾಡಿದ್ರೆ ಇದೆಲ್ಲವೂ ನಮಗೆ ನೆರವೇರುತ್ತೆ, ಕಂಕಣ ಭಾಗ್ಯ ಎಷ್ಟು ಬೇಗ ಕೂಡಿ ಬರಬೇಕು. ತುಂಬ ಜನ ಕೇಳ್ತಿದ್ರೆ ನನಗೆ ಏಜ್ ಬಾರ್ ಆಗ್ತಿದೆ, ಇನ್ನ ಮದುವೆ ಆಗಿಲ್ಲ ಗುರೂಜಿ. ತಲೆನೇ ಕೆಡ್ಸ್ಕೊಂಬೇಡಿ. ನಾನು ಹೇಳಿದ ಈ ಪರಿಹಾರವನ್ನು ನೀವು ಮಾಡಿದರೆ ನಿಜವಾಗ್ಲೂ ಹೇಳ್ತೀನಿ ನಿಮಗೆ, ನಾನು ಹೇಳಿದ ಈ ಪರಿಹಾರವನ್ನು ನೀವು ಅಚ್ಚುಕಟ್ಟಾಗಿ ಆ ಒಂದು ಪದ್ಧತಿಯ ಪ್ರಕಾರ ಮಾಡಿದರೆ ನಿಜವಾಗ್ಲೂ ನಿಮ್ಮ ಕಂಕಣ ಬಲ ಕೂಡಿ ಬರುವುದನ್ನು ಯಾರು, ಯಾವ ಶತ್ರು ಅಥವಾ ಯಾರು ಕೂಡ ತಪ್ಪಿಸ್ಲಿಕ್ಕೆ ಸಾಧ್ಯನೇ ಇಲ್ಲ.
ಏನು ಅಂತ ತಿಳಿಸ್ಕೊಡ್ತೀನಿ, ಕೊನೆಯವರೆಗೂ ವಿಡಿಯೋನ ಮಿಸ್ ಮಾಡದೆ ನೋಡಿ. ಯಾಕಂದರೆ ನೀವು ಏನೇ ಒಂದು ಮಿಸ್ ಮಾಡಿಕೊಂಡ್ರು ಅದು ನಿಮಗೆ ಅದು ಲಾಸ್. ಪರಿಹಾರವನ್ನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಒಂದು ಬಿಳಿಯ ವಸ್ತ್ರವನ್ನು ತಗೊಳ್ಳಿ. ಒಂದು ಬಿಳಿಯ ವಸ್ತ್ರವನ್ನು ತೆಗೆದುಕೊಂಡು ಅದನ್ನು ಈಶಾನ್ಯ ದಿಕ್ಕಿನೆಡೆಗೆ ಇಡಿ, ಆಯಿತಾ? ಈ ಪೂಜೆ ಏನೇ ಇದ್ದರೂ ಇದು ಈಶಾನ್ಯ ದಿಕ್ಕಿನೆಡೆಗೆನೆ ಮಾಡಬೇಕು. ಇದನ್ನು ಒಂದು ನೆನ್ಪಿಟ್ಕೊಂಬಿಡಿ, ಆಯಿತಾ? ಆ ಬಟ್ಟೆ ಹೇಗಿರಬೇಕು ಅಂತಂದರೆ ಅದರ ಮೇಲೆ ಎರಡು ವಿಳೆಯದೆಲೆ ಇಡಿಸತಕ್ಕಂಥದ್ದು ಒಂದು ಬಟ್ಟೆ ಆಗಿರಬೇಕು. ನೀವು ಆ ಬಿಳಿ ವಸ್ತ್ರ ಮೇಲೆ ಎರಡು ವಿಳೆದೆಲೆಯನ್ನು ಇಡಬೇಕು, ಆಯಿತಾ? ವಿಳೆದೆಲೆಯನ್ನು ಇಟ್ಟಾದ ನಂತರ ನೀವೇನು ಮಾಡ್ತೀರಾ, ಮತ್ತೆ ಇನ್ನ ಎರಡು ಬಿಳಿಯ ಬಟ್ಟೆಗಳನ್ನು ತೆಗೆದುಕೊಳ್ಳಿ, ಆಯಿತಾ? ಆ ಬಿಳಿಯ ಬಟ್ಟೆಗೆ ಒಂದು ಬಟ್ಟೆಯನ್ನು ನೀವು ಅರಿಶಿನದಿಂದ ಫುಲ್ಲು ಅರಿಶಿನ ಬಟ್ಟೆಯನ್ನು ಮಾಡ್ಕೊಳ್ಳಿ. ಇನ್ನೊಂದು ಬಟ್ಟೆಯನ್ನು ಕುಂಕುಮ ಸಿಂಪಡಿಸಿ, ಅದೇ ನೀರಲ್ಲಿ ನೀವು ಮಾಡ್ಕೊತೀರ ಗೊತ್ತಾ, ನೀವು ಹರಕೆ ಕಟ್ಟಲಿಕ್ಕೆ ಅಂತ ನೀವೆಲ್ಲ ನೀವು ಬಟ್ಟೆ ಮಾಡ್ಕೊತೀರ ಗೊತ್ತಾ, ಈ ಅರಿಶಿನದ ಬಟ್ಟೆ, ಅದೇ ಥರ ಒಂದು ಬಟ್ಟೆಯನ್ನು ಅರಿಶಿನದ ಬಟ್ಟೆ ಹಾಕೊಳ್ಳಿ, ಇನ್ನೊಂದು ಬಟ್ಟೆನ ನೀವು ಕುಂಕುಮದ ಬಟ್ಟೆ ಮಾಡ್ಕೊಳ್ಳಿ. ಇದೆರಡು ಆಯಿತು. ಚಿಕ್ಕ ಚಿಕ್ಕ ಬಟ್ಟೆಗಳನ್ನೇ ತಗೊಳ್ಳಿ. ನೋಡಿ, ಒಂದು ಪಾಕೆಟ್ ಸೈಜ್ ಬಟ್ಟೆಯನ್ನು ನೀವು ತಗೊಂಡ್ರು ಸಾಕು. ಅದೇ ಅದು ಬಿಳಿಯ ವಸ್ತ್ರ ಆಗಿರಬೇಕು. ಆ ಬಿಳಿಯ ವಸ್ತ್ರವನ್ನು ನೀವು ಒಂದಕ್ಕೆ ಫುಲ್ಲು ಅರಿಶಿನವನ್ನು ಸಿಂಪಡಿಸಿ ಅರಿಶಿನದ ಬಟ್ಟೆ ಮಾಡಬೇಕು, ಇನ್ನೊಂದು ಬಟ್ಟೆನ ನೀವು ಕುಂಕುಮದ ಬಟ್ಟೆಯನ್ನು ಮಾಡಬೇಕು. ಇದು ನಿಮ್ಮೆಲ್ರಿಗೂ ಗೊತ್ತಾಯಿತು ಅನ್ಸುತ್ತೆ. ಇದಾದ ನಂತರ ಬಿಳಿಯ ಬಟ್ಟೆಗೆ ಅದೊಂದು ಇನ್ನೊಂದೇನಿದೆ ಅರಿಶಿನದ ಬಟ್ಟೆ ಏನಿದೆ, ಆ ಅರಿಶಿನದ ಬಟ್ಟೆಗೆ ನೀವು ಬಿಳಿ ಎಳ್ಳನ್ನು ಹಾಕಿ. ನೋಡಿ, ಈ ಕಾರ್ಯವನ್ನು ಮಾತ್ರ, ಈ ಒಂದು ವಿಧಾನ ಏನು ಹೇಳ್ತೀನಿ ಇದನ್ನು ನೀವು ಯಾವುದನ್ನು ಮಿಸ್ ಮಾಡೋಂಗಿಲ್ಲ, ಇದು ಯಾವುದನ್ನು ನೀವು ಮರೆದುಕೊಂಡಿಲ್ಲ. ಅರಿಶಿನದ ಬಟ್ಟೆಗೆ ಬಿಳಿಯ ಎಳ್ಳನ್ನು ಹಾಕಿ ನೀವು ಆ ಬಟ್ಟೆಯನ್ನು ಕಟ್ಟಿಬಿಡಿ, ಪುಟ್ಟದಾಗಿ ಕಟ್ಬಿಟ್ಟು ಬಿಟ್ಬಿಡಿ, ಆಯಿತಾ? ಕುಂಕುಮದ ಬಟ್ಟೆ ಏನಿರುತ್ತಲ್ಲ ಪುಟ್ಟ ಬಟ್ಟೆಗೆ, ಅದರೊಳಗಡೆ ನೀವು ಸ್ವಲ್ಪ ಎಳ್ಳನ್ನು, ಕರಿ ಎಳ್ಳನ್ನು ಹಾಕಿ. ನೋಡಿ, ಈ ಕಡೆದಕ್ಕೆ ಬಿಳಿ ಎಳ್ಳನ್ನು ಹಾಕಿರಬೇಕು ಅರಿಶಿನದ ಬಟ್ಟೆಗೆ, ಈ ಕಡೆದಕ್ಕೆ ನೀವು ಕರಿಯ ಎಳ್ಳನ್ನು ಹಾಕಿರಬೇಕು, ಆಯಿತಾ? ಕರಿಯ ಎಳ್ಳನ್ನು ಹಾಕಿ ಕಟ್ಟಿ. ಆ ಎರಡೂ ಬಟ್ಟೆಗಳನ್ನು ನೀವೇನು ಮಾಡಬೇಕು ಅಂತಂದರೆ, ನೀವು ಬಿಳಿಯ ವಸ್ತ್ರ ಮೇಲೆ ಎರಡು ವಿಳೆದೆಲೆ ಇಟ್ಟಿರ್ತೀರ ನೋಡಿ, ಒಂದು ಎಲೆ ಮೇಲೆ ನೀವು ಅರಿಶಿನದ ಗಂಟು, ಇನ್ನೊಂದು ಎಲೆ ಮೇಲೆ ನೀವು ಆ ಕುಂಕುಮದ ಗಂಟನ್ನು ಇಡಬೇಕು, ಆಯಿತಾ? ಅದಾದ ನಂತರ ನೀವೇನು ಮಾಡ್ತೀರ ಅಂದರೆ ಅದೆರಡಕ್ಕೂ ಅರಿಶಿನ ಕುಂಕುಮವನ್ನು ಸಿಂಪಡಿಸಬೇಕು. ಮರಿದಂಗೆ ಅರಿಶಿನ ಕುಂಕುಮವನ್ನು ಸಿಂಪಡಿಸಿ. ನೋಡಿ, ಅದೆರಡು ಬಟ್ಟೆಗಳು ಏನನ್ನು ಸೂಚಿಸುತ್ತವೆ ಅಂದರೆ ಒಂದು ಗಂಡು ಬೊಂಬೆ, ಇನ್ನೊಂದು ಹೆಣ್ಣು ಬೊಂಬೆಯನ್ನು ಸೂಚಿಸುತ್ತವೆ, ಆಯಿತಾ? ಇದಾದ ನಂತರ ಏನು ಮಾಡ್ತೀರಾ, ಗಂಧದ ಕಡ್ಡಿಯನ್ನು ತಗೊಳ್ಳಿ. ಗಂಧದ ಕಡ್ಡಿಯನ್ನು ಹಚ್ಚಿಕೊಂಡು ಮೊದಲು ಮನೆಯ ದೇವರಿಗೆ ಪೂಜೆ ಮಾಡಿ. ಇದರ ಯಾವ ಸಮಯದಲ್ಲಿ ಮಾಡಬೇಕು ಅಂತ ಹೇಳ್ತೀನಿ, ಮೊದಲು ಪೂಜಾ ವಿಧಾನವನ್ನು ಕೇಳಿಸ್ಕೊಳ್ಳಿ. ಮೊದಲು ಮನೆ ದೇವರಿಗೆ ಪೂಜೆ ಮಾಡಿ. ಅನಂತರ ಇಲ್ಲಿ ಇಟ್ಟಿರ್ತೀರಲ್ಲ ನೀವು ಈಶಾನ್ಯ ದಿಕ್ಕಿಗೆ ಏನು ಇಟ್ಟಿರ್ತೀರ ಈ ಗಂಟು, ಈ ಎರಡೂ ಗಂಟುಗಳಿಗೂ ನೀವು ಬಂದು ಪೂಜೆ ಮಾಡಬೇಕು, ಆಯಿತಾ? ಈ ರೀತಿ ಪೂಜೆ ಮಾಡದ ನಂತರ ಅರಿಶಿನದ ಕೊಂಬನ್ನು ಏನು ತಾಳಿಯ ರೂಪದಲ್ಲೇ ನಾವು ಅರಿಶಿನ ಕೊಂಬಿಗೆ ಹೇಗೆ ನಾವು ದಾರವನ್ನು ಕಟ್ಟಿರ್ತೀವಿ ಆ ಥರ ದಾರವನ್ನು ಕಟ್ಟು ನೀವು ಆ ದಾರನ ಕೆಂಪು ಬಟ್ಟೆಗೆ ಕಟ್ಟಬೇಕು, ಮರಿಬೇಡಿ. ಹಳದಿ ಬಟ್ಟೆ ಗಂಡನ್ನು ಸೂಚಿಸುತ್ತೆ, ಕೆಂಪು ವಸ್ತ್ರ ಯಾವಾಗಲೂ ಹೆಣ್ಣನ್ನು ಸೂಚಿಸುತ್ತೆ, ಆಯಿತಾ? ಆ ಒಂದು ಕೆಂಪು ಬಟ್ಟೆಗೆ ನೀವು ಅರಿಶಿಣದ ಕೊಂಬನ್ನು ಕಟ್ಟಬೇಕು. ಪೂಜೆಯಾದ ನಂತರ ಅರಿಶಿಣದ ಕೊಂಬನ್ನು ಕಟ್ಟಬೇಕು. ಇದಾದ ನಂತರ ಅಕ್ಷತೆ ಕಾಳು, ಅಕ್ಷತೆ ಕಾಳನ್ನು ತೆಗೆದುಕೊಂಡು ಅದೆರಡಕ್ಕೂ ನೀವು ಸಿಂಪಡಿಸಬೇಕು, ಆಯಿತಾ? ಅದೆರಡಕ್ಕೂ ಸಿಂಪಡಿಸಿ ಆದ ನಂತರ ಈ ಪೂಜಾ ವಿಧಿ ವಿಧಾನ ನಡೆದ ನಂತರ ಈ ಪೂಜೆಯನ್ನು ಯಾರು ಮಾಡಬೇಕು ಅಂದರೆ, ಯಾರಿಗಿನ್ನ ಕಂಕಣ ಬಗ್ಗೆ ಕೂಡಿ ಬಂದಿಲ್ಲ ನೋಡಿ, ಅವರೇ ಮಾಡಬೇಕು. ಮನೆಯವರೆಲ್ಲ ಯಾರು ಮಾಡಂಗಿಲ್ಲ, ಯಾಕಂದರೆ ಇದು ಯಾವುದೋ ಅವ್ರಿಗೆ ಫಲಿಸೋದು ಇಲ್ಲ. ಯಾರಿಗೆ ಕಂಕಣ ಬಗ್ಗೆ ಕೂಡಿ ಬಂದಿಲ್ವೋ ಅವ್ರು ಮಾತ್ರ ಇದನ್ನ ಮಾಡಬೇಕು. ಇದಾದ ನಂತರ ನಿಮ್ಮ ತಂದೆ ತಾಯಿ ಅಥವಾ ನಿಮ್ಮ ಮನೆಯಲ್ಲಿ ನೀವು ಹಿರಿಯರು ಅಂತ ಯಾರನ್ನ ನಿಮ್ಮ ಮನಸ್ಸಿಗೆ ಇಟ್ಕೊಂಡಿರ್ತೀರ ಅವರ ಆಶೀರ್ವಾದವನ್ನು ನೀವು ತಗೊಬೇಕು, ಆಯಿತಾ? ಇದು ಗಂಡು ಮಕ್ಕಳು ಮಾಡಿದ್ರು ಹೀಗೆ ಮಾಡಿ, ಹೆಣ್ಣು ಮಕ್ಕಳು ಮಾಡಿದ್ರು ಹೀಗೆ ಮಾಡಿ. ಯಾಕೆಂದರೆ ಅರಿಶಿಣದ ಕೊಂಬೆಂಬುದು ಯಾವತ್ತಿಗೂ ಅದು ಸ್ತ್ರೀಗೆ ಮೀಸಲು. ಯಾರೇ ಮಾಡಲಿ ಪೂಜಾ ವಿಧಾನ ಒಂದೇ ಆಗಿರ್ತದೆ, ಆಯಿತಾ? ಈ ಥರ ಮಾಡಿದ ನಂತರ ಮನೆಯವರ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ತಗೊಳ್ಳಿ. ಈ ಪೂಜೆಯನ್ನು ನೀವು ಯಾವಾಗ ಮಾಡಬೇಕು ಅಂದರೆ ಬೆಳಗ್ಗಿನ ಜಾವ 5:30ರಿಂದ 6:30ಯ ಒಳಗೆ ಈ ಪೂಜೆಯನ್ನು ಮಾಡಬೇಕು. ಇನ್ನೊಂದು, ಈ ಪೂಜೆಯನ್ನು ಮಾಡುವಾಗ ಈ ಪೂಜೆಯನ್ನು ನೀವು ಮಾಡೋದು ಯಾರು ನೋಡಬಾರ್ದು. ಯಾಕೆ ಅಂತಂದರೆ ವಕ್ರದೃಷ್ಟಿ ಅದರ ಮೇಲೆ ಬೀಳಬಾರ್ದು, ನಾಲ್ಕು ಜನ ಕಣ್ಣು ಬೀಳಬಾರ್ದು. ಯಾರು ಯಾವಾಗ ಯಾವ ಮನಸ್ಥಿತಿ ಯಾವ ದೃಷ್ಟಿಯಿಂದ ನೋಡ್ತಾರೆ ಅಂತ ಗೊತ್ತಿಲ್ಲ. ನಿಮ್ಮ ಮನೆಯವರೇ ಆಗಿರಲಿ ಯಾರೇ ಆಗಿರಲಿ ಪೂಜಾ ಸಾಮಗ್ರಿಗಳನ್ನು ನೀವೇ ತಗೊಂಡು ನೀವೇ ಇದನ್ನೆಲ್ಲ ಮಾಡಬೇಕು. ಇದಾದ ನಂತರ ನಿಮ್ಮ ಮನೆಯವರ ಆಶೀರ್ವಾದ ತಗೊಳ್ಳಿಕ್ಕೆ ಮಾತ್ರ ನೀವು ಹೋಗಿ, ಆಯಿತಾ? ಇದಾದ ನಂತರ ಆ ಬಿಳಿಯ ವಸ್ತ್ರ ಮತ್ತು ಎಲೆ, ಈ ಗಂಟೆಲ್ಲ ಏನಿದೆ ನೋಡಿ, ಇದನ್ನೆಲ್ಲ ತಗೊಂಡೋಗಿ ಅರಳಿ ಮರದ ಕೆಳಗೆ ಇಟ್ಬಿಡಿ, ಆಯಿತಾ? ಅದಾದ ನಂತರ ಇಷ್ಟನ್ನು ನೀವು ಮಾಡಿ ನೋಡಿ, ನಿಮಗೆ ಖಚಿತವಾಗಿ ಆದಷ್ಟು ಬೇಗನೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಮರೀದಂಗೆ ಇಷ್ಟನ್ನು ನೀವು ಮಾಡಿ ಅಂತ ಹೇಳ್ತಾ, ಇದೇ ತರಹದ ಏನಾದ್ರು ಸಮಸ್ಯೆ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಕೊಡಿ, ಪರಿಹಾರವನ್ನು ಹೇಳ್ತೀವಿ ಅಂತ ಹೇಳ್ತಾ ಶುಭ ದಿನ ಸ್ನೇಹಿತರೆ.